ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಇಡೀ ದೇಶವೇ ತಿರುಗಿ ನೋಡುವ ಸಾಧನೆ ಮಾಡಿದ ಭಾರತದ ನೆಚ್ಚಿನ ಪ್ರಧಾನಿ ಶ್ರೀ ಮೋದಿ ಹ್ಯಾಟ್ರಿಕ್ ಗೆಲುವು ಸಾಧಿಸಿ ಇವತ್ತು ಸಂಜೆ ಪ್ರಮಾಣ ವಚನ ಸ್ವೀಕರಿಸುವ ಸುಸಂದರ್ಭ. ಅದರ ಅಂಗವಾಗಿ ಮುಂಚಿತವಾಗಿ ಇಂದು ನಗರದ ಹೃದಯ ಭಾಗದಲ್ಲಿ ಇರುವ ಶ್ರೀ ಸರದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ವಿಜಯೋತ್ಸವ ಆಚರಿಸಿದರು. ನಗರದಲ್ಲಿ ಇಂದು ಹಿಂದೂ ಜಾಗೃತ ಸೇನೆ, ಶ್ರೀರಾಮ ಸೇನೆ ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳು ಜಂಟಿಯಾಗಿ ಆಯೋಜನೆ ಮಾಡಲಾಗಿದ್ದ ಮೋದಿ ಹ್ಯಾಟ್ರಿಕ್ ಪ್ರಧಾನಿ ವಿಜಯೋತ್ಸವದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮೋದಿ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ, ಕೇಸರಿ ಬಣ್ಣದ ಗುಲಾಲ್ ಹಚ್ಚಿ ನೆರೆದ ಜನರಲ್ಲಿ ಸಿಹಿ ಹಂಚಿ ಮತ್ತು ಪಟಾಕಿ ಸಿಡಿಸಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಹಿಂದೂ ಜಾಗೃತ ಸೇನೆ ಮುಖ್ಯಸ್ಥ ಶ್ರೀ ಲಕ್ಷ್ಮೀಕಾಂತ ಸ್ವಾದಿ ನಮ್ಮ ವಾಹಿನಿ ಜೊತೆ ಮಾತನಾಡಿ ನಮ್ಮ ಸಂತೋಷ ಹಂಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಿವೃತ್ತ ಯೋಧ ತಾವಡಿ ಮಹೇಶ್, ಶಿವರಾಜ್, ಶರಣಬಸವ ಹೀಗೆ ಅನೇಕ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಹಾಜರಿದ್ದರು. ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ.
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಸನಾತನ ಹಿಂದೂ ಧರ್ಮಕ್ಕೆ! ಸನಾತನ ಹಿಂದೂ ಧರ್ಮಕ್ಕೆ!
बोलो भारत माता की! बोलो भारत माता की! ಸನಾತನ ಹಿಂದೂ ಧರ್ಮಕ್ಕೆ! ಸನಾತನ ಹಿಂದೂ ಧರ್ಮಕ್ಕೆ! ಮೂರನೇ ಬಾರಿ ಪ್ರಧಾನಿ ಆಗುತ್ತಿರುವ ನರೇಂದ್ರ ಮೋದಿಜಿ ಅವರಿಗೆ! ಮೂರನೇ ಬಾರಿ ಪ್ರಧಾನಿ ಆಗುತ್ತಿರುವ ನರೇಂದ್ರ ಮೋದಿಜಿ ಅವರಿಗೆ!
ಯಾವ್ದು ಮಾಡಂತ ಹೇಳು.
बोलो भारत माता की! ಜೈ ಶ್ರೀರಾಮ್! ಜೈ ಶ್ರೀ बोलो भारत माता की जय। जय श्री राम।
मोदी जी तुम आगे बढ़ो, हम तुम्हारे साथ हैं। मोदी जी तुम आगे बढ़ो, हम तुम्हारे साथ हैं।
बोलो भारत माता की जय। बोलो भारत माता की जय। ಮೂರನೇ ಬಾರಿ ಪ್ರಧಾನಿ ಆಗುತ್ತಿರುವ ನರೇಂದ್ರ ಮೋದಿಜಿ ಅವರಿಗೆ, ಸನಾತನ ಹಿಂದೂ ಧರ್ಮಕ್ಕೆ.
गौ माता की, गंगा माता की जय। श्री राम, जय श्री राम, जय श्री राम।
बोलो भारत माता की जय।
मोदी तुम आगे बढ़ो, हम तुम्हारे साथ हैं। मोदी जी तुम आगे बढ़ो, हम तुम्हारे साथ हैं। तीसरी बार मोदी सरकार, तीसरी बार मोदी सरकार। जय श्री राम, जय श्री राम, जय श्री राम, जय श्री राम। जय श्री राम, जय श्री राम। ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುತ್ತಿರುವ ನರೇಂದ್ರ ಮೋದಿಜಿ ಅವರಿಗೆ, ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುತ್ತಿರುವ ನರೇಂದ್ರ ಮೋದಿಜಿ ಅವರಿಗೆ. ನರೇಂದ್ರ ಮೋದಿ,
ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ, ಮೋದಿ.
बोलो भारत माता की जय। बोलो भारत माता की जय। ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ. बोलो भारत माता की जय। बोलो भारत माता की जय। ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ಜಾಗೃತಿ ಸೇನೆಗೆ, ಹಿಂದೂ ಜಾಗೃತಿ ಸೇನೆಗೆ. बोलो भारत माता की। ವಿಶ್ವಗುರು ನರೇಂದ್ರ ಮೋದಿ ಅವರಿಗೆ, ವಿಶ್ವಗುರು ನರೇಂದ್ರ ಮೋದಿ ಅವರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ.
बोलो भारत माता की, बोलो भारत माता की। ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ.
ಜೈ ಶ್ರೀರಾಮ್. ಇವತ್ತಿನ ದಿವಸ ಏನೋ ನಮ್ಮ ಕಲಬುರಗಿಯಲ್ಲಿ ಹಿಂದೂ ಸಂಘಟನೆ, ಹಿಂದೂ ಜಾಗೃತಿ ಸೇನೆ ಮತ್ತು ನಮ್ಮ ರಾಮ್ ಸೇನೆ, ಟೋಟಲ್ ಎಲ್ಲ ಹಿಂದೂ ಸಂಘಟನೆ ವತಿಯಿಂದ ಸಿಹಿ ಹಂಚುವ ಮುಖಾಂತರ, ಬಣ್ಣ ಹಚ್ಚುವ ಮುಖಾಂತರ ಒಂದು ವಿಜಯೋತ್ಸವ ಆರಂಭಿಸಲಿಕ್ಕೆ ಕಾರಣ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಸೊ ಹಾಗೆ ಅಧರ್ಮ ಒಂದು ತಾಂಡವ ಆಡುತ್ತಿರುವಂಥ ಸಂದರ್ಭದಲ್ಲಿ ಧರ್ಮ 100% ಕೈ ಹಿಡಿತು ಅನ್ನೋಕ್ಕೆ ಇದೊಂದು ಸಾಕ್ಷಿ. ಸೊ ಬೇರೆ ಹೊರ ರಾಜ್ಯದ ಆಗಿರೋದಂಥ ಒಂದು ಬೇರೆ ಪಕ್ಷದವರು ಮೋದಿಯವರನ್ನ ಕೈ ಹಿಡಿದು ಮತ್ತೊಮ್ಮೆ ಪ್ರಧಾನಿ ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅಧರ್ಮ ತಾಂಡವಾಡಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಭಗವದ್ಗೀತೆಯಲ್ಲಿ ನೋಡಿರ್ಬಹುದು. ಸೊ ಹಾಗೆ ನರೇಂದ್ರ ಮೋದಿ ಅಷ್ಟೇ ಅಲ್ಲ, ಮುಂದೆ ಬರುವಂಥ ದಿನಗಳಲ್ಲಿ ಧರ್ಮವನ್ನು ರಕ್ಷಿಸುವಂಥ ವ್ಯಕ್ತಿನೇ ಪ್ರಧಾನಮಂತ್ರಿ ಆಗಿರ್ತಾರೆ. ದೇಶವನ್ನು ತುಂಡು ಮಾಡುವಂಥ ವ್ಯಕ್ತಿ ಯಾವತ್ತೂ ಕೂಡ ಪ್ರಧಾನಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಶ್ರೀರಾಮ್.
ಮೋದಿ ಮತ್ತು
ಜೈ ಶ್ರೀರಾಮ್. ಏನು ಇವತ್ತಿನ ದಿವಸ ಇಡೀ ಭಾರತ ದೇಶನೇ ಒಂದು ಸಂಭ್ರಮಾಚರಣೆ ಮಾಡುವಂಥ ದಿನ. ಏನಪ್ಪ ಅಂದರೆ ಇವತ್ತಿನ ದಿವಸ ನರೇಂದ್ರ ಮೋದಿಯವರು ಏನು NDA ಸರ್ಕಾರ ನೇತೃತ್ವದಲ್ಲಿ ಮತ್ತೆ ಮೂರನೇ ಬಾರಿ ತಮ್ಮ ಅಧಿಕಾರವನ್ನು ಸ್ವೀಕರಿಸುತ್ತಿರುವ ಇವತ್ತಿನ ಈ ಶುಭ ಗಳಿಗೆಯಲ್ಲಿ ಇವತ್ತಿನ ದಿವಸ ನಾವು ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ್ ಸೇನೆ ಆಗಿರ್ಬೋದು, ಹಾಗೆ ಹಿಂದೂ ಪರ ಹೋರಾಟಗಾರರು ಸೇರಿಕೊಂಡು ಇವತ್ತಿನ ದಿವಸ, ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ಪಾವಟೇಶ್ವರ ಅಂತೇಳಿ ರಿಟೈರ್ಡ್ ಆರ್ಮಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದೊಂದು ಇವತ್ತು ಕಲಬುರಗಿಯಲ್ಲಿ ಇವತ್ತಿನ ದಿವಸ ನಾವು ಎಲ್ಲರೂ ಸೇರಿಕೊಂಡು ನರೇಂದ್ರ ಮೋದಿಯವರ ಏನವರ ಫೋಟೋಕ್ಕೆ ಹಾಲಿನ ಅಭಿಷೇಕ ಮಾಡಿ ಪಟಾಕಿ ಹಚ್ಚಿ ಸಿಹಿ ಹಂಚುವ ಮೂಲಕ ಈ ಒಂದು ಸಂಭ್ರಮಾಚರಣೆ ಆಚರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇದೊಂದು ಇಡೀ ಭಾರತ ಅಲ್ಲ, ಇಡೀ ದೇಶಕ್ಕೆ ಇದೊಂದು ಸಂಭ್ರಮಾಚರಣೆ ಆಗುವಂಥ ಒಂದು ದಿನ. ಅದು ಆಗೋಸ್ಕರ ಇವತ್ತಿನ ದಿವಸ ಎಲ್ಲರೂ ಸಂಭ್ರಮಾಚರಣೆ ಮಾಡಿ ಅಂತ ಇವತ್ತಿನ ದಿವಸ ನಾನು ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಇಡೀ ಭಾರತ ದೇಶ ಅಲ್ಲ, ಇಡೀ ನಮ್ಮ ವಿಶ್ವ ಸಂತೋಷ ಪಡುವಂತೆ ಇವತ್ತಿನ ದಿವಸ ಸುದಿನ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಎಷ್ಟೇ ಸರ್ಕಾರಗಳು ಎಷ್ಟೇ ನರೇಂದ್ರ ಮೋದಿಯವರ ಮೇಲೆ ಅವರನ್ನು ಬೀಳಿಸಬೇಕು ಎಷ್ಟೋ ಪ್ರಯತ್ನ ಪಟ್ಟರು, ಆದರೂ ದಿವಸ ಇವತ್ತು ನರೇಂದ್ರ ಮೋದಿಯವರು ಮತ್ತೆ ಮೂರನೇ ಬಾರಿಯಾಗಿ NDA ಸರ್ಕಾರ ನೇತೃತ್ವದಲ್ಲಿ ಮತ್ತೆ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಸಾಯಂಕಾಲ ಪ್ರಮಾಣ ವಚನ ಕೂಡ ಸ್ವೀಕರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ, ರಾಮ್ ಸೇನೆ ಹಾಗೂ ಹಿಂದೂ ಪರ ಸಂಘಟನೆಗಾರರಾಗಿರ್ಬೋದು, ಅದೇ ರೀತಿಯಾಗಿ ನಿವೃತ್ತ ಯೋಧರಾದ ಪಾವಟೆ ಸರ್ ಇವರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಈ ಒಂದು ನರೇಂದ್ರ ಮೋದಿಯವರ ಫೋಟೋಗೆ ಹಾಲಿನಾಭಿಷೇಕ ಮಾಡಿ ಪಟಾಕಿ ಹಚ್ಚಿ ಸಿಹಿ ಹಂಚುವ ಮೂಲಕ ಈ ಒಂದು ಸಂಭ್ರಮಾಚರಣೆಯನ್ನು ಮಾಡಿದ್ದೀವಿ.
ನರೇಂದ್ರ ಮೋದಿಜಿ ಅವರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ.
ಆಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ನರೇಂದ್ರ ಮೋದಿ ಅವರು ಇವತ್ತಿನಿಂದ 3.0 ಅಂದ್ರೆ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡಿ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಳ್ವಿಕೆ ಶುರು ಆಗ್ತಾ ಇರುವಂತದ್ದು.
तीसरे बार, तीसरे बार, तीसरे बार.
ಆ ನಿಟ್ಟಿನಲ್ಲಿ ಹಿಂದೂ ಜಾಗೃತಿ ಸಾಕಷ್ಟು ಖುಷಿಯಾಗಿರುವಂಥದ್ದು. ಈಗಲೂ ಕೂಡ ಏನು ಜೈಘೋಷವನ್ನ ಹಾಕಿ ಆಚರಣೆಯನ್ನ ಮಾಡೋದಕ್ಕೆ ಮುಂದಾಗಿರುವಂಥದ್ದು ಬಹಳ ಪ್ರಮುಖವಾಗಿ.
सनातन हिंदू धर्म की जय। श्री राम, जय श्री राम, जय श्री राम, जय श्री राम।
ಇವತ್ತು ಪ್ರಧಾನಿಯಾಗಿ ಮೂರನೇ ಬಾರಿ ಅಧಿಕಾರ ಸ್ವೀಕಾರ ಮಾಡ್ತಾ ಇರುವಂಥದ್ದು, ಏನ್ ಹೇಳ್ತೀರಾ?
ಇವತ್ತಿನ ದಿವಸ ಇಡೀ ಭಾರತ ದೇಶ ಸಂಭ್ರಮಿಸುವಂತ ಒಂದು ವಿಚಾರ ಆಗಿದೆ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಏನು ಮೂರನೇ ಬಾರಿಯಾಗಿ ನಮ್ಮ ವಿಶ್ವಗುರು ಏನು ನಮ್ಮ ಪ್ರಧಾನಿಯವರಾದ ನರೇಂದ್ರ ಮೋದಿ ಅವರು ಏನು ಸುಮಾರು ಈ 10 ವರ್ಷದಲ್ಲಿ ಏನೇನು ಆಗ್ಲಾರಂತ ಕೆಲಸಗಳನ್ನು ಮಾಡಿದ್ದಾರೆ ಭಾರತ ದೇಶಕ್ಕೆ. ಅದೇ ರೀತಿಯಾಗಿ ಈ ವರ್ಷನೂ ಕೂಡ NDA ಒಕ್ಕೂಟ ಏನು ಸೇರಿಕೊಂಡು ಮತ್ತೆ ಅವರನ್ನು ಪ್ರಧಾನಮಂತ್ರಿಯಾಗಿ ಘೋಷಣೆ ಮಾಡಿದೆ. ಇದು ಇಡೀ ನಮ್ಮ ಭಾರತ ಹಾಗೂ ಹೊರದೇಶಗಳಿಗೂ ಸಂತೋಷದ ವಿಷಯ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ್ ಸೇನೆ ಆಗಿರ್ಬೋದು, ಎಲ್ಲ ನಾವು ಸಂಘಟನೆ ಸೇರಿಕೊಂಡು ಇವತ್ತಿನ ದಿವಸ ಈ ಒಂದು ಸಂಭ್ರಮಾಚರಣೆಯನ್ನು ನರೇಂದ್ರ ಮೋದಿ ಅವರ ಫೋಟೋಕ್ಕೆ ಹಾಲಿನ ಅಭಿಷೇಕ ಮಾಡಿ ಪಟಾಕಿ ಹಚ್ಚಿ ಸಿಹಿ ಹಂಚುವ ಮೂಲಕ ಈ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ ನಾವು. ಭಾರತ ದೇಶದ ಮೂರನೇ ಹ್ಯಾಟ್ರಿಕ್ ಅಂತ ನರೇಂದ್ರ ಮೋದಿ ಮೂರನೇ ವಚನ ಸಂದರ್ಭದಲ್ಲಿ ಇವತ್ತಿನ ದಿವಸ ನಾವು ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ್ ಸೇನೆ ಕರ್ನಾಟಕ ಆಗಿರ್ಬೋದು, ಅದೇ ರೀತಿಯಾಗಿ ನಿವೃತ್ತ ಯೋಧರಾದ ಕೋಟೆ ಎಲ್ಲರ ನಿಲ್ಲಿ ಒಂದು ಸಂಭ್ರಮಾಚರಣೆ ಆಚರಿಸ್ತಾ ಇದ್ದೀವಿ. ಏನಪ್ಪ ಅಂದ್ರೆ ಸನ್ಮಾನ್ಯ ಶ್ರೀ ನರೇಂದ್ರ ಅವರ ಫೋಟೋಕ್ಕೆ ಅಭಿಷೇಕ ಮಾಡಿ ಪಟಾಕಿ ಹಚ್ಚಿ ಸಿಹಿ ಹಂಚಿ ಒಂದು ಆಚರಿಸ್ತೇವೆ. ಅದೇ ರೀತಿಯಾಗಿ ಇವತ್ತಿನ ಏನು ಎಷ್ಟಾರುಗಳು ಇವತ್ತು ನರೇಂದ್ರ ಮೋದಿ ಅವರನ್ನ ದ್ವೇಷಿಸಬೇಕು, ಅವರನ್ನ ಇದು ಮಾಡೋರು ಎಷ್ಟೋ ಪ್ರಯತ್ನ ಪಟ್ಟರು. ಆದರೂ ಕೂಡ ಇವತ್ತಿನ ದಿವಸ ಭಾರತ ವಿಶ್ವಗುರು ಮಾಡೋ ತನಕ ಅವರು ಪ್ರಧಾನಿಯಾಗಿ ಇರ್ತಾರೆ. ಅದೇ ರೀತಿ ಮುಂದಿನ ದಿವಸದಲ್ಲಿ ಏನು ಇಡೀ ಭಾರತ ವಿಶ್ವಗುರು ಆಗೇ ಆಗುತ್ತೆ. ಅದೇ ರೀತಿ ಇವತ್ತಿನ ದಿವಸ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಇಡೀ ನಮ್ಮ ಇಡೀ ಹಿಂದೂ ಸಮಾಜ ಅವರಿಂದ ಇವತ್ತಿನ ದಿವಸ ಮುಖಾಂತರ ಕೇಳ್ತಾ ಇದ್ದೇವೆ. ರಾಮ್ ಸೇನೆ ಹಾಗೂ ನಮ್ಮ ನಿವೃತ್ತ ಯೋಧರಾದ ಪಾವಟೆ ಸೇರ್ ಇವತ್ತಿನ ದಿವಸ ಎಲ್ಲ ಸೈನಿಕರು ಸೇರಿಕೊಂಡು, ಇವತ್ತಿನ ದಿವಸ ಹಿಂದೂ ಸೈನಿಕರು ಸೇರಿಕೊಂಡು ಇವತ್ತಿನ ದಿವಸ ಒಂದು ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಯಾವ ರೀತಿಯಪ್ಪ ಅಂದ್ರೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಫೋಟೋಕ್ಕೆ ಹಾಲಿನಾಭಿಷೇಕ ಮಾಡಿ, ಅದೇ ರೀತಿ ಪಟಾಕಿ ಸಿಡಿಸಿ, ಹಾಗೆ ಸಿಹಿ ಹಂಚುವ ಮೂಲಕ ಇವತ್ತಿನ ದಿವಸ ನಾವು ಈ ಸಂಭ್ರಮಾಚರಣೆ ಆಚರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಗಲ್ಲಿ ಗಲ್ಲಿಯಲ್ಲಿ ಯಾರೇ ಇರಲಿ, ದಿಲ್ಲಿಯಲ್ಲಿ ಮಾತ್ರ ನರೇಂದ್ರ ಮೋದಿ ಅವರೇ ಇದ್ದೇ ಇರ್ತಾರೆ, ಇರಲೇಬೇಕು ಅಂತ ದಿವಸ ಈ ಘೋಷ ವಾಕ್ಯದೊಂದಿಗೆ ಮತ್ತೆ ಮುಂದಿನ ಬಾರಿ ಕೂಡ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಆಗಲಿ ಅಂತೇಳಿ ನಾವು ಶುಭ ಹಾರೈಸ್ತಾ ಇದ್ದೀವಿ.
ಎಲ್ಲರಿಗೂ ಗೊತ್ತಂತ ವಿಚಾರ, ಮೋದಿಯವರೇ ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಖಚಿತ ಇತ್ತು ಅನ್ನುವಂಥ ಮಾಹಿತಿ ಇದೆ. ಎಲ್ಲರಿಗೂ ಖುಷಿ ಇದೆ.
ನಿಮ್ಮ ಹೆಸರು?
ಎಲ್ರಿಗೂ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರೋ ಕಾರಣ ಎಲ್ಲರಿಗೂ ಖುಷಿ ಇದೆ. ಸೊ ಹಾಗೆ ಮುಂದಿನ ದಿನಗಳು ಕೂಡ ಇದೇ ರೀತಿಯಿಂದ ಖುಷಿ ಇರುತ್ತೆ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು?
ಮಹೇಶ್ ಕಂಬಾವಿ, ರಾಮಸೇನಾ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ.